ಇತಿಹಾಸದಲ್ಲಿ ಒಂದು ಸೌಹಾರ್ದದ ಒಂದು ವಾತಾವರಣ ಏರ್ಪಟ್ಟಿದೆ ಜೊತೆಗೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಸೂಚನೆ ಮೇರೆಗೆ ನಮ್ಮ ಮಠಕ್ಕೂ ಉತ್ತರಾದಿ ಮಠಕ್ಕೂ ಇರುವಂತಹ ವಿಚಾರಗಳ ವಿವಾದ ಕುರಿತು ಸಾಮರಸ್ಯದ ಪರಿಷ್ಕಾರಕ್ಕೆ ಇವತ್ತು ಮಾತುಕತೆ ನಡೆದಿದೆ ಅದು ಕ್ರಮಕ್ರಮವಾಗಿ ಆದಷ್ಟು ಬೇಗ ಒಳ್ಳೆ ರೀತಿಯಲ್ಲಿ ಪರಿಹಾರವಾಗಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡತ್ತೆ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದೆ ಹುರಿಭಾಯು ಗುರುಗಳ ವಿಶೇಷ ಅನುಗ್ರಹದಿಂದ ಉತ್ತರಾಜ ಮಠ ಹಾಗೂ ರಾಘವೇಂದ್ರ ಮಠದ ನಡುವಿನ ಅನೇಕ ದಿನಗಳ ರಾಜ್ಯಕ್ಕೆ ಒಂದು ಪರಿಷ್ಕಾರವನ್ನು ಮಾಡಿ ಒಳ್ಳೆ ರೀತಿಯಿಂದ ಎಲ್ಲರೂ ಒಟ್ಟಾಗಿ ಇರುವ ರೀತಿಯಲ್ಲಿ ಸಮಸ್ಯೆಯ ಪರಿಷ್ಕಾರದ ದಾರಿಯಲ್ಲಿ ವಿಶೇಷವಾದ ಪ್ರಯತ್ನ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಅಡಿಯಲ್ಲಿ ನಡೀತಾ ಇದೆ ಆದಷ್ಟು ಬೇಗ ಶೀಘ್ರದಲ್ಲಿ ದೇವರ ಗುರುಗಳ ಕೃಪೆಯಿಂದ ಸಮಸ್ಯೆ ಬಗೆಹರಿದು ಎಲ್ಲರೂ ಸಂತೋಷವಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಇರುವಂತಹ ಕಾಲ ಬರಲಿದೆ ನಾವಿಬ್ಬರೂ ಕೂಡ ವಿಶೇಷವಾಗಿ ಈ ದಿಶೆಯಲ್ಲಿ ಅತ್ಯಂತ

ಬರಬೇಕು ನಾವು ಖಂಡಿತವಾಗೂ ವಿಮಾನದಿಂದ ಪೂರ್ವಾಶ್ರಮದಲ್ಲಿ ನಾವೇ ಡ್ರೈವಿಂಗ್ ನಲ್ಲಿ ಎಲ್ಲ ಸುತ್ತಾಡಿಸಿ ಆಚಾರ ಹಿರಿಯ ಗಿರಿಯಾಚಾರ ಬರಬೇಕಾಗಿತ್ತು ಅವರು ಸ್ವಲ್ಪ ಕಾಲ್ನೋವಿಂದ ತಾವು ಒಪ್ಪಿದಲ್ಲಿ ಒಂದು ಜಸ್ಟ್ ಎಡಿಯಾಗಿತ್ತು ಅಂತ ನಿಮ್ದು ಯಾವ್ದಾದ್ರು ನಂಬರ್ ಹೇಳ್ತೀನಿ ನಿಮಗೆ ಫೋನ್ ಅಲ್ಲಿ ಪ್ರಶ್ನೆ ಸ್ಪೀಕರ್ ಹೇಳ್ತೀವಿ ಅಷ್ಟೇ ಇನ್ನೇನು ಅವರು ಸಂತೋಷ ಪಡ್ತಾರೆ ಒಂದೇ ಸೆಕೆಂಡ್ ಇದನ್ನೆ ಲಾಲಿಸುಜೀಯ ನಿನ್ನದೊಂದೇ ಮೂರ್ತಿ ನಿಧರು ಶನವಲ್ಲದೆ ಮಿಗಿಲಾವುದು ಪದೇ ಪದೇ ಬದ್ನ ಮತ ಪಂದಿದಾಸು ಜನರ ಹೃದಯದಲ್ಲಿ ಒಂದೊಂದು ಪರಿನಿಂದ ರೂಪಂದಡು ಫಳಿರೆ ತಿರುಮಲರಾಯ ನಿನ್ನ ಕರುಣಾರಸಕ್ಕೆ ನೆಲೆಗಾಣೆ ನೆಲೆಗಾಣೆ ನೆರೆ ಹೊರೆಯಲಿ ಒಲಿದು ಭಕುತರಿಗಾಗಿ ಮದುವೆ ಹವಣಿಸಿಕೊಂಡೆ ಇದ ನೆಲಾಲಿಸುಜೀಯ ನಿನ್ನದೊಂದೇ ಮೂರ್ತಿ ನಿದರುಶನವಲ್ಲದೆ ಮಿಗಿಲಾವುದು ಪದೇ ಪದೇ ಬದ್ಧಮತ ಪಂದಿದಾಸು ಜನರ ಹೃದಯದಲ್ಲಿ ಒಂದೊಂದು ಪರಿನಿಂದರು ಪಂದಳು ಹಳಿರೆ ಹೊಳಿರೆ ತಿರುಮಲರಾಯನಿನ್ನ ಕರುಣಾರಸಕ್ಕೆ ನೆಲೆಗಾಣೆ ನೆಲೆಗಾಣೆ ನೆರೆ ಹೊರೆಯಲಿ ಒಲಿದು ಭಕುತರಿಗಾಗಿ ಮದುವೆ ಹವಣಿಸಿಕೊಂಡೆ ಇದನೆ ಲಾಲಿಸುಜಿಯ ನಿನ್ನದೊಂದೇ ಮೂರ್ತಿ ನಿದರ್ಶನವಲ್ಲದೆ ಮಿಗಿಲಾವುದು ಪದೇ ಪದೇ ಮತ ಪಂದಿದಾಸು